ಓಂ ಗುರುಭ್ಯೋ ನಮಃ. ನನ್ನ ಹೆಸರು ಲೇಖನ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ನಿಸರ್ಗ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಮ್ಮ ತಂದೆಯ ಹೆಸರು ಸಿ ವಿಕಾಸ್.
ನಮ್ಮ ತಾಯಿಯ ಹೆಸರು ಕುಸುಮಾ ಎ ಆರ್.
ನಾವು ವಿಜಯಪುರದಲ್ಲಿ ವಾಸವಾಗಿದ್ದೇವೆ.
ಈ ದಿನ ನಾವು ಹನ್ನೆರಡು ಜ್ಯೋತಿರ್ಲಿಂಗಗಳ ಸ್ತೋತ್ರವನ್ನು ಹೇಳುತ್ತಿದ್ದೇವೆ.
ಸೌರಾಷ್ಟ್ರೇ ಸೋಮನಾಥಂ ಚ ಶ್ರೀಶೈಲೆ ಮಲ್ಲಿಕಾರ್ಜುನಂ ಉಜ್ಜೈನ್ಯಾಂ ಮಹಾಕಾಲಂ ಓಂಕಾರ ಮಮಲೇಶ್ವರಂ ಪರಲ್ಯಾಂ ವೈದ್ಯನಾಥಂ ಚ ಡಾಕಿನ್ಯಂ ಭೀಮಶಂಕರಂ ಸೇತುಬಂಧೇ ತು ರಾಮೇಶಂ ನಾಗೇಶಂ ದಾರುಕಾವನೆ ವಾರಾಣಸ್ಯಾಂ ತು ವಿಶ್ವೇಶಂ ತ್ರಯಂಬಕಂ ಗೌತಮೀ ತಟೇ ಹಿಮಾಲಯೇ ತು ಕೇದಾರಂ ಘೃಷ್ಣೇಶಂ ಶಿವಾಲಯೇ. ಏತಾನಿ ಜ್ಯೋತಿರ್ಲಿಂಗಾನಿ ಸಾಯಂ ಪ್ರಾತಃ ಪಠೇ ನಿತ್ಯಂ ಸಪ್ತ ಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ.
ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೆ ಮಲ್ಲಿಕಾರ್ಜುನಂ ಉಜ್ಜಯಿನೆ ಮಹಾಕಾಳಂ ಓಂಕಾರಂ ಅಮಳೇಶ್ವರಂ ಪರಳ್ಯಂ ವೈದ್ಯನಾಥಂಚ ಢಾಕಿನ್ಯಂ ಭೀಮಶಂಕರಂ ಸೇತುಬಂಧೇತು ರಾಮೇಶಂ ನಾಗೇಶಂ ದಾರುಕಾವನೆ ವಾರಣಾಸ್ಯಂತು ವಿಶ್ವೇಶಂ ತ್ರಯಂಬಕಂ ಗೌತಮೀತಟೆ ಹಿಮಾಲಯತು ಕೇದಾರಂ ಘೃಷ್ಣೇಶಂ ಶಿವಾಲಯೇ. ಏತಾನಿ ಜ್ಯೋತಿರ್ಲಿಂಗಾನಿ ಸಾಯಂ ಪ್ರಾತಃ ಪಠೇ ನರಃ ಸಪ್ತಜನ್ಮಂ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿರ್ಲಿಂಗ ಎಂದರೆ ಶಿವನ ಕಾಂತಿ ಪ್ರಜ್ವಲಿಸುವ ಸ್ಥಳ. ಈ ದ್ವಾದಶ ಜ್ಯೋತಿರ್ಲಿಂಗ ದರ್ಶನದಿಂದ ಭಾರತಕ್ಕೆ ಒಂದು ಪ್ರದಕ್ಷಿಣೆ ಹಾಕಿದಂತಾಗುತ್ತದೆ. ಸೌರಾಷ್ಟ್ರದ ಸೋಮನಾಥ ಲಿಂಗವು ಗುಜರಾತ್ ಪ್ರಾಂತ್ಯದ ಪ್ರಭಾಸ ಎಂಬಲ್ಲಿದೆ. ಇದು ಚಂದ್ರನ ಶಾಪ ವಿಮೋಚನೆಯಾದ ಸ್ಥಳ. ಶ್ರೀಶೈಲದ ಮಲ್ಲಿಕಾರ್ಜುನ ಲಿಂಗವು ಆಂಧ್ರ ಪ್ರದೇಶದ ಕೃಷ್ಣಾ ನದಿ ದಡದಲ್ಲಿದೆ. ಇಲ್ಲಿ ಕೋಪಗೊಂಡು ಬಂದ ಕಾರ್ತಿಕೇಯನನ್ನು ಶಿವಪಾರ್ವತಿಯರು ಹುಡುಕಿಕೊಂಡು ಬಂದ ಸ್ಥಳ. ಉಜ್ಜಯಿನಿಯ ಮಹಾಕಾಳನು ಅಂದಿನ ಆವಂತಿಕಾಪುರಿ, ಅಂದರೆ ಇಂದಿನ ಉಜ್ಜಯಿನಿ, ಇದು ಮಧ್ಯಪ್ರದೇಶದಲ್ಲಿದೆ. ರಾಜ ಚಂದ್ರಸೇನ ಹಾಗೂ ಇತರ ಭಕ್ತರ ಪ್ರಾರ್ಥನೆಗೆ ಓಗೊಟ್ಟು ಶಿವನು ಈ ಉಜ್ಜಯಿನಿಯಲ್ಲಿ ನೆಲೆಸಿದ್ದಾನೆ. ಓಂಕಾರೇಶ್ವರದ ಮಮಳೇಶ್ವರ ಲಿಂಗವೂ ಸಹ ಮಧ್ಯಪ್ರದೇಶದ ಖಾಂಡ್ವಾದಲ್ಲಿದೆ. ಓಂಕಾರೇಶ್ವರ ಲಿಂಗವು ನರ್ಮದಾ ನದಿಯ ದ್ವೀಪದಲ್ಲಿದೆ. ಈ ದ್ವೀಪವು ಆಕಾಶ ಮಾರ್ಗದಿಂದ ವೀಕ್ಷಿಸಿದರೆ ಓಂ ಆಕೃತಿಯಲ್ಲಿದೆ ಹಾಗೂ ನರ್ಮದಾ ನದಿಯ ತೀರದಲ್ಲಿ ಮಮಳೇಶ್ವರ ಲಿಂಗವಿದ್ದು ಇವೆರಡೂ ಒಂದೇ ಜ್ಯೋತಿರ್ಲಿಂಗವಾಗಿದೆ. ಈ ಸ್ಥಳವು ರಾಜ ಮಾಂಧಾತ ತಪಸ್ಸು ಮಾಡಿದ ಸ್ಥಳವಾಗಿದೆ.
ಪರಳೆದ ವೈದ್ಯನಾಥ ಲಿಂಗವು ಮಹಾರಾಷ್ಟ್ರದ ಬೀಡ್ ಜಿಲ್ಲೆಯ ಪರ್ಲಿಯಲ್ಲಿದೆ. ಸಮುದ್ರ ಮಂಥನದಿಂದ ಬಂದ ಅಮೃತವನ್ನು ವಿಷ್ಣು ಈ ಜ್ಯೋತಿರ್ಲಿಂಗದ ಅಡಿಯಲ್ಲಿ ಇಟ್ಟಿದ್ದರೆಂಬ ಸ್ಥಳ ಪುರಾಣವಿದೆ. ಭೀಮಾಶಂಕರ ಜ್ಯೋತಿರ್ಲಿಂಗ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಬೋರ್ಗಿರ್ ಎಂಬ ಗ್ರಾಮದಲ್ಲಿದೆ. ಇದು ಭೀಮಾ ನದಿಯ ತಟದಲ್ಲಿದೆ. ಕುಂಭಕರ್ಣನ ಪುತ್ರ ಭೀಮಾ ಎಂಬ ರಾಕ್ಷಸನನ್ನು ಕೊಂದು ಶಿವನು ಜ್ಯೋತಿರ್ಲಿಂಗವಾಗಿದ್ದಾರೆ. ಹಾಗೂ ಶಾಕಿನಿ ಡಾಕಿನಿ ಪಿಶಾಚಿಗಳು ಶಿವನ ಸೇವೆ ಮಾಡಿದ ಕಾರಣ ಡಾಕಿನ್ಯ ಎಂಬ ಹೆಸರು ಬಂದಿದೆ. ರಾಮೇಶ್ವರ ಲಿಂಗವು ರಾಮೇಶ್ವರದ ಸೋಮನಾಥಂ ಎಂಬಲ್ಲಿದೆ. ಯುದ್ಧದಲ್ಲಿ ಬ್ರಾಹ್ಮಣನಾದ ರಾವಣನನ್ನು ಕೊಂದ ಪ್ರಾಯಶ್ಚಿತ್ತಕ್ಕಾಗಿ ರಾಮನು ಶಿವಲಿಂಗ ಪ್ರತಿಷ್ಠಾಪಿದ ಪ್ರತಿಷ್ಠಾಪಿಸಿದ ಸ್ಥಳ. ನಾಗೇಶ್ವರ ಲಿಂಗ ಇದು ಗುಜರಾತ್ನ ದ್ವಾರಕಾದಲ್ಲಿದೆ. ಸ್ಥಳ ಪುರಾಣ ದಾರುಕನೆಂಬ ರಾಕ್ಷಸನನ್ನು ವಧಿಸಿ ಸುಪ್ರಿಯ ಹಾಗೂ ಭಕ್ತರನ್ನು ರಕ್ಷಿಸಿದ ಸ್ಥಳ. ವಿಶ್ವೇಶ್ವರ ಜ್ಯೋತಿರ್ಲಿಂಗ ವಾರಣಾಸಿಯ ಕಾಶಿಯಲ್ಲಿದೆ. ಇದು ಪುರಾತನ ನಗರ. ಭಗವಾನ್ ಶಿವನು ಬ್ರಹ್ಮ ಮತ್ತು ವಿಷ್ಣುವಿಗೆ ಶಿರ ಹಾಗೂ ಪಾದವನ್ನು ಹುಡುಕಲು ಹೇಳಿ ಭೂಮಿಯ ಹೊರಪದರ ಭೇದಿಸಿ ಆಕಾಶದ ಕಡೆ ಅನಂತವಾಗಿ ಏರಿದ ಸ್ಥಳ. ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ಮಹಾರಾಷ್ಟ್ರದ ನಾಸಿಕ್ ಬಳಿ ಇದೆ. ಗೌತಮ ಋಷಿಯ ತಪದಿಂದ ಶಿವನು ಇಲ್ಲಿ ಮೂರು ಕಣ್ಣುಗಳ ಭಗವಂತನಾಗಿ ಪ್ರಕಟಗೊಂಡ ಸ್ಥಳ. ಕೇದಾರಲಿಂಗ ಇದು ಉತ್ತರಾಖಂಡದ ಹಿಮಾಲಯದಲ್ಲಿದೆ. ಇದು ಸಮುದ್ರ ಮಟ್ಟಕ್ಕಿಂತ ಮೂರು ಸಾವಿರದ ಐನೂರು ಎಂಬತ್ನಾಲ್ಕು ಅಡಿ ಎತ್ತರದಲ್ಲಿರುವ ಜ್ಯೋತಿರ್ಲಿಂಗ. ಮಹಾಭಾರತದ ಯುದ್ಧದ ನಂತರ ತಮ್ಮ ತಪ್ಪಿನ ಕ್ಷಮೆಗಾಗಿ ಪಾಂಡವರು ತಪಗೈದ ಸ್ಥಳದಲ್ಲಿ ಪ್ರಕಟಗೊಂಡ ಲಿಂಗ. ಕೃಷ್ಣೇಶ್ವರ ಜ್ಯೋತಿರ್ಲಿಂಗ ಮಹಾರಾಷ್ಟ್ರದ ಔರಂಗಾಬಾದ್ನ ಎಲ್ಲೋರಾ ಗುಹೆಯ ಬಳಿ ಇದೆ. ಕೃಷ್ಣಾಳ ಪ್ರಾರ್ಥನೆಗೆ ಓಗೊಟ್ಟು ಅವಳ ಮಗನಿಗೆ ಮರುಜನ್ಮ ನೀಡಿದ ಸ್ಥಳ. ಶಿವಾಜಿಯ ಅಜ್ಜ ಇದನ್ನು ಪುನರುಜ್ಜೀವನಗೊಳಿಸಿದ್ದಾರೆ. ಈ ಮಂತ್ರವನ್ನು ಬೆಳಗ್ಗೆ ಮತ್ತು ಸಂಜೆ ಪ್ರಾರ್ಥಿಸುವುದರಿಂದ ನಮ್ಮ ಸಪ್ತ ಜನ್ಮದ ಅಂದರೆ ಏಳು ಜನ್ಮದ ಪಾಪ ಕಳೆಯುವುದು ಎಂದು ಮುನಿಗಳು ತಿಳಿಸಿದ್ದಾರೆ. ಧನ್ಯವಾದಗಳು.